ಉಡುಪಿಯ ಸಿಟಿ ಸೆಂಟರ್ ಮಾಲ್ ಬಿಲ್ಡಿಂಗ್ನಲ್ಲಿ ಆಗಸ್ಟ್ ಹದಿನೈದರಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಗುವುದು ಎಂದು ಸಿಟಿ ಸೆಂಟರ್ ಮಾಲ್ನ ಮ್ಯಾನೇಜರ್ ರಾಧಾಕೃಷ್ಣ ಪ್ರಭು ಹೇಳಿದ್ದಾರೆ. ಇವರು ಉಡುಪಿಯ ಸುದ್ದಿಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿ, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮುಖ್ಯ ಆಯುಕ್ತ ಜಯಕರ್ ಶೆಟ್ಟಿ ಇಂದ್ರಾಳಿ, ಉದ್ಯಮಿಗಳಾದ ಪುರುಷೋತ್ತಮ ಶೆಟ್ಟಿ, ಹನೀಫ್, ನಿಶ್ಚಿಂತ ದಾಮೋದರ್, ಉಡುಪಿ ಜಾಮಿಯಾ ಮಸೀದಿ ಅಧ್ಯಕ್ಷ ರಿಯಾಜ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಅಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಚಿತ್ರಕಲಾ ಸ್ಪರ್ಧೆ, ಮಕ್ಕಳ ಫ್ಯಾಷನ್ ಶೋ, ರಸಪ್ರಶ್ನೆ ಸ್ಪರ್ಧೆ ನಡೆಯಲಿದೆ. ಬಳಿಕ ವಿವಿಧ ಮನೋರಂಜನಾ ಕಾರ್ಯಕ್ರಮ ನಡೆಯಲಿದ್ದು, ಆ ನಂತರ ಸರ್ಟಿಫಿಕೇಟ್ ಮತ್ತು ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಲಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ.
ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂದು ನಿಶ್ಚಯಿಸಿದ್ದೇವೆ. ಅದರ ಪ್ರಕಾರವೇ ನಾವು ನಮ್ಮ ಪ್ರೋಗ್ರಾಮ್ ಶೆಡ್ಯೂಲನ್ನು ನಿಮಗೆ ಸರ್ಕ್ಯುಲೇಟ್. ಉಡುಪಿ, ತಾರೀಕು ಹದಿನೈದು ಎಂಟು ಇಪ್ಪತ್ತೈದು ಶುಕ್ರವಾರ, ಬರುವ ಶುಕ್ರವಾರ ನಾವು ಉಡುಪಿಯ ಸಿಟಿ ಸೆಂಟರ್ ಮಾಲ್ ಬಿಲ್ಡಿಂಗ್ನಲ್ಲಿ ತಾರೀಕು ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತೈದನೇ ಶುಕ್ರವಾರದಂದು ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲು ಉದ್ದೇಶಿಸಿರುತ್ತೇವೆ. ಸದ್ರಿ ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಅತಿಥಿಗಳ ವಿವರ ಈ ಕೆಳಗಿನಂತಿದೆ. ಶ್ರೀಯುತ ಪಿ ಜಿ ಹೆಗಡೆ, ಉಡುಪಿ ನಗರಸಭಾ ಸದಸ್ಯರು, ಶಿರಿಬೀಡು ವಾರ್ಡ್, ಉಡುಪಿ. ಶ್ರೀಯುತ ಕೋಡಿ ಇಬ್ರಾಹಿಂ ಮೊಹಮ್ಮದ್, ಉದ್ಯಮಿ, ಟಿಪ್ ಟಾಪ್, ಸಾಗರ. ಶ್ರೀಯುತ ಜಯಕರ್ ಶೆಟ್ಟಿ, ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಕರ್ನಾಟಕ ಸರ್ಕಾರ. ಶ್ರೀಯುತ ಪುರುಷೋತ್ತಮ ಶೆಟ್ಟಿ, ಉಜ್ವಲ್ ಡೆವಲಪರ್ಸ್, ಉಡುಪಿ. ಶ್ರೀಯುತ ಹನೀಫ್, ಮಶಾಲ್ ಪ್ರಾಪರ್ಟೀಸ್, ಮಂಗಳೂರು. ಶ್ರೀಯುತ ನಿಶ್ಚಿಂತ್ ದಾಮೋದರ್, ವ್ಯವಸ್ಥಾಪಕ ನಿರ್ದೇಶಕರು, D K group of companies, Kundapura. ಶ್ರೀಯುತ ರಿಯಾಜ್, ಅಧ್ಯಕ್ಷರು, ಜಾಮಿಯಾ ಮಸೀದ್, ಉಡುಪಿ. ಕಾರ್ಯಕ್ರಮದ ವಿವರಗಳು ಈ ಕೆಳಗಿನಂತಿದೆ. ಬೆಳಿಗ್ಗೆ ಎಂಟುವರೆಗೆ ಧ್ವಜಾರೋಹಣ, ಫಾಲೋಡ್ ಬೈ ದೇಶಭಕ್ತಿ ಗೀತೆ. ಎರಡನೇ ಅತಿಥಿ ಅತಿಥಿಗಳಿಂದ.